ಇಡೀ ಜಗತ್ತನ್ನೇ ತನ್ನ ಭಯಾನಕ ಸ್ಥಿತಿಯಿಂದ ಅಚ್ಚರಿಗೊಳಿಸಿದ ಹಾಗೂ ಭಯಗೊಳಿಸಿದ ಒಂದು ಪ್ರಸಿದ್ಧವಾದಂತಹ ಸ್ಥಳ KULDHARA. ಇದು ರಾಜಸ್ಥಾನದಲ್ಲಿ ಕಂಡುಬರುವ ಒಂದು ಭಯಾನಕ ಸ್ಥಳ. ಹಾಗಾದರೆ ಸ್ನೇಹಿತರೆ, ಇವತ್ತು ಈ ಸ್ಥಳದ ಬಗ್ಗೆ ನಿಮ್ಮ ಮುಂದೆ ಬಿಚ್ಚಿ ಇಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಕುಲ್ಧಾರದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮರುಭೂಮಿಯಲ್ಲಿ ಕಣ್ಮರೆಯಾದಂತೆ ಹಾಗೂ ಸಾಯಂಕಾಲದ ಕಿರಣಗಳಲ್ಲಿ ಕರಗಿ ಹೋದಂತೆ ಕಾಣ್ತಾ ಇದ್ದ ಒಂದು ನಗರ. ಆ ನಗರ ಜೈಸಲ್ಮೇರಿನಿಂದ ದೂರದಲ್ಲಿರುವ ಆ ಪ್ರಾಚೀನ ಊರೇ KULDHARA. ಇಂದು ಅದು ನಿಶ್ಶಬ್ದವಾಗಿದೆ. ಧೂಳಿನಿಂದ ತುಂಬಿದ ಬೀದಿಗಳು, ಕುಸಿದು ಹೋದ ಮನೆಗಳ ಗೋಡೆಗಳು, ಕಿತ್ತಾಡುವ ಬಾಗಿಲುಗಳು ಎಲ್ಲವೂ ಒಂದು ಕಾಲದ ನೆನಪನ್ನು ಕಾಪಾಡಿಕೊಂಡಂತಿವೆ. ಆದರೆ 300 ವರ್ಷಗಳ ಹಿಂದೆ ಇದೇ ಊರು ಜೀವಂತವಾಗಿತ್ತು ಸ್ನೇಹಿತರೆ. ಅಲ್ಲಿ ನಗು ತುಂಬಿದ ಹಾಗೂ ಸಂಗೀತ ಮತ್ತು ಧಾರ್ಮಿಕ ಉತ್ಸಾಹ ತುಂಬಿ ತುಳುಕ್ತಾ ಇತ್ತು. ಜೀವಂತ KULDHARA. KULDHARA ಪಾಳಿ ಬ್ರಾಹ್ಮಣರ ವರ್ಗವಾಗಿತ್ತು. ಮರುಭೂಮಿಯಲ್ಲೂ ನೀರನ್ನು ಸಿಂಚಿಸುವ ಅವರ ಕೌಶಲ್ಯವನ್ನು ರಾಜ್ಯವೇ ಮೆಚ್ಚಿಕೊಂಡಿತ್ತು. ಹಳ್ಳಿಯ ಮಧ್ಯೆ ಹರಿಯುತ್ತಿದ್ದ ಚಿಕ್ಕ ಕಾಲುವೆಗಳಲ್ಲಿ ಮಕ್ಕಳು ಆಟ ಆಡ್ತಾ ಇದ್ರು. ಮನೆಗಳ ಮೇಲ್ಛಾವಣಿಗಳಿಂದ ಮಹಿಳೆಯರು ತಮ್ಮ ಆಪ್ತರ ಜೊತೆ ಮಾತನಾಡ್ತಾ ಇದ್ರು. ಮಂಗಳವಾರದ ಸಂಜೆ ದೇವಾಲಯದ ಗಂಟೆ ಮೊಳಗುತ್ತಿದ್ದಾಗ ಪುರೋಹಿತ ಪಾಳಿ ರಾಮದೇವ ತನ್ನ ಮಗಳಾದ ಕೀರ್ತಿ ಜೊತೆ ದೇವರ ಮುಂದೆ ನಿಂತಿರ್ತಾ ಇದ್ದ. ಕೀರ್ತಿ ಕುಲಧಾರಾದ ಅತಿ ಸುಂದರವಾದಂಥ ಯುವತಿ. ಅವಳ ಕಣ್ಣುಗಳಲ್ಲಿ ಮರುಭೂಮಿಯ ಆಳವು, ಅವಳ ನಗುಗಳಲ್ಲಿ ಮಳೆಯ ತಂಪು ತುಂಬಿ ತುಳುಕ್ತಾ ಇತ್ತು. ದಿವಾನ್ ಸಲೀಂ ಸಿಂಗನ ದೃಷ್ಟಿ. ಆ ಸಮಯದಲ್ಲಿ ಜೈಸಲ್ಮೇರಿನ ದಿವಾನ್ ಸಲೀಂ ಸಿಂಗ ತನ್ನ ಕ್ರೂರತೆಗಾಗಿ ಹೆಸರುವಾಸಿಯಾಗಿದ್ದ. ಅವನಿಗೆ ಪ್ರಜೆಗಳ ಬದುಕಿಗಿಂತ ತನ್ನ ಇಚ್ಛೆಗಳೇ ಮುಖ್ಯವಾಗಿದ್ದವು. ಒಂದು ದಿನ ತೆರಿಗೆ ಸಂಗ್ರಹಣೆಗಾಗಿ ಕುಲಧಾರಕ್ಕೆ ಬಂದಾಗ ಅವನ ದೃಷ್ಟಿ ಕೀರ್ತಿಯ ಮೇಲೆ ಬಿತ್ತು. ಅವನು ಒಂದು ಕ್ಷಣ ನಿಶ್ಚಲವಾಗಲಿಲ್ಲ. ಆ ಹುಡುಗಿಯು ನನ್ನ ಅರಮನೆಯಲ್ಲಿ ಇರಬೇಕು ಎಂದು ಅವನು ತನ್ನ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಆ ರಾತ್ರಿ ಪಾಳಿ ರಾಮದೇವನ ಮನೆಗೆ ಅವನ ದೂತರು ಬಂದು ಕೇಳ್ತಾರೆ, ದಿವಾನ್ ಸಲೀಂ ಸಿಂಗ್ ನಾಳೆ ನಿಮ್ಮ ಮಗಳನ್ನು ಮದುವೆಯಾಗಲು ಬಯಸುತ್ತಾರೆ. ಒಂದು ವೇಳೆ ದಿವಾನ್ ಸಲೀಂ ಸಿಂಗನ ಆಜ್ಞೆಯನ್ನು ತಾವೇನಾದರೂ ತಿರಸ್ಕರಿಸಿದ್ದೇ ಆದರೆ ನಿಮ್ಮ ಊರು ನಾಶವಾಗುತ್ತದೆ, ನೀವೆಲ್ಲರೂ ನಾಶವಾಗಿ ಹೋಗ್ತೀರಿ ಎಂಬ ಭಯವನ್ನು ಹುಟ್ಟುಹಾಕ್ತಾರೆ. ಕುಲಧಾರಾದ ಜನರ ಮೇಲೆ ಈಗ ಮೌನದ ಭಯವು ಆವರಿಸುತ್ತೆ. ಆದರೆ ಅವರ ಆತ್ಮಸಮ್ಮಾನವು ಮರುಭೂಮಿಯ ಮರಳಿಗಿನಂತಷ್ಟೇ ಗಟ್ಟಿಯಾಗಿತ್ತು. ಅವರು ಅದಕ್ಕೆ ಧೃತಿಗೆಡದೆ ಒಂದು ಸಭೆಯನ್ನು ಏರ್ಪಡಿಸುತ್ತಾರೆ. ರಾತ್ರಿ ಸಭೆ.
ಆ ರಾತ್ರಿ ಊರಿನ ಹಿರಿಯರು ದೇವಾಲಯದಲ್ಲಿ ಸೇರ್ತಾರೆ. ದೀಪದ ಬೆಳಕು ಕಣ್ಮರೆಯಾಗುತ್ತಿದ್ದಂತೆ ಪಾಳಿ ರಾಮದೇವನು ಒಂದು ಮಾತು ಹೇಳ್ತಾರೆ, ನಾವು ಕೀರ್ತಿಯ ಗೌರವವನ್ನು ಕಳೆದುಕೊಳ್ಳುವುದಕ್ಕಿಂತ ಜೀವ ಕಳೆದುಕೊಳ್ಳುವುದೇ ಉತ್ತಮ. ಮಂದ ಬೆಳಕಿನಲ್ಲಿ ಕೀರ್ತಿಯ ಮುಖದಲ್ಲಿ ಕಣ್ಣೀರು ಮಿನುಗ್ತಾ ಇತ್ತು. ಅವಳು ತಂದೆಗೆ ಹೇಳ್ತಾಳೆ, ಅಪ್ಪ, ನನಗೋಸ್ಕರ ಊರನ್ನೆಲ್ಲ ನಾಶ ಮಾಡಬೇಡಿ, ನಾನು ದೇವರ ಮುಂದೆ ಶರಣಾಗುತ್ತೇನೆ. ಆದರೆ ಹಿರಿಯರು ನಿರ್ಧಾರ ಮಾಡಿಕೊಂಡರು. ಅವರು ಈ ಊರನ್ನು ಬಿಟ್ಟು ಹೋಗಬೇಕೆಂದು ನಿಶ್ಚಯ ಮಾಡ್ತಾರೆ. ನಾಪತ್ತೆಯ ರಾತ್ರಿ. ಅರ್ಧರಾತ್ರಿಯಲ್ಲಿ ಚಂದ್ರನ ಬೆಳಕಿನ ಮಧ್ಯ ಕತ್ತಲೆಯ ಮರುಭೂಮಿ ಮೌನವಾಗಿತ್ತು. ಹಳ್ಳಿಯ ಪ್ರತಿಯೊಂದು ಮನೆಯ ಬಾಗಿಲು ನಿಷ್ಪ್ರಾಣವಾಗಿ ತೆರೆದಿತ್ತು. ಮಹಿಳೆಯರು ತಮ್ಮ ದೇವರ ಪ್ರತಿಮೆಗಳನ್ನು ಕಾಪಾಡಿಕೊಂಡು ಹೊರಟರು. ಮಕ್ಕಳು ತಾಯಿಯ ಕೈ ಹಿಡಿದು ನಡೀತಾ ಇದ್ರು. ಎಲ್ಲರೂ ಕತ್ತಲೆಯೊಳಗೆ ಹೆಜ್ಜೆ ಹಾಕ್ತಾ ಇದ್ರು. ಒಂದು ಊರಿನ ಶ್ವಾಸವೇ ನಿಂತಂತೆ ಭಾಸವಾಗ್ತಾ ಇತ್ತು. ಹೊರಡುವ ಮೊದಲು ಪಾಳಿ ರಾಮದೇವನು ದೇವಾಲಯದ ಮುಂದೆ ನಿಂತು ಮಂತ್ರೋಚ್ಚಾರಣೆ ಮಾಡ್ತಾನೆ. ತಾಯಿ, ಈ ನೆಲ ನಮ್ಮದು, ಆದರೆ ಇನ್ನೂ ಯಾರೂ ಇಲ್ಲಿ ವಾಸಿಸಬಾರದು. ಈ ಊರು ಸದಾಕಾಲ ಶಾಪಿತವಾಗಲಿ, ಇಲ್ಲಿ ಯಾರೂ ನೆಲೆಸದಂತೆ ಆಗಲಿ ಎಂದು ಅವನು ಮಂತ್ರೋಪಚಾರಣೆ ಮಾಡ್ತಾನೆ. ಹೀಗಾಗಿ ಅವತ್ತಿನಿಂದ KULDHARA ಶಾಪಿತವಾಯಿತು. ಅದು ಶಾಪಿತ ನಗರವಾಯಿತು. ಬೆಳಗ್ಗೆ ಸೂರ್ಯೋದಯದ ವೇಳೆಗೆ ಊರು ಖಾಲಿ ಖಾಲಿಯಾಗಿತ್ತು. ಅಲ್ಲಿ ಒಂದು ಚಿಕ್ಕ ಪ್ರಾಣಿಯೂ ಕೂಡ ಇರಲಿಲ್ಲ. ಕೇವಲ ಅದು ನಿಶಬ್ದತೆಯ ಮಾತ್ರವಾಗಿ ಉಳಿದಿತ್ತು. ಶಾಪದ ನೆರಳು. ಸಲೀಂ ಸಿಂಗ್ ಅತಿ ಉತ್ಸಾಹದಿಂದ ಆ ಒಂದು ನಗರಕ್ಕೆ ಬಂದು ನೋಡಿದಾಗ ಅಲ್ಲಿ ನಿಶಬ್ದತೆ ಕೂಡಿತ್ತು. ಅದನ್ನು ನೋಡಿದ ಅವನು ತಟಸ್ಥವಾಗಿ ನಿಂತ. ಅವನ ಬಾಯಿಂದ ಮಾತುಗಳೇ ಹೊರಡಲಿಲ್ಲ, ಏಕೆಂದರೆ ಮನೆಗಳು ಖಾಲಿಯಾಗಿದ್ದವು. ದೇವಾಲಯದ ಗಂಟೆ ನಿಂತಿತ್ತು. ಅವನು ಕೋಪದಿಂದ ಕಲ್ಲು ಎಸೆತಾನೆ, ಆದರೆ ಪ್ರತಿಧ್ವನಿ ಮಾತ್ರ ಹಿಂದಿರುಗಿತು. ಈ ಶಾಪ ನನಗೆ ಏನು ಮಾಡಲಾರದು ಎಂದು ಕೂಗಿದ. ಅವನ ಧ್ವನಿ ಆಕಾಶದಲ್ಲಿ ಮಾಯವಾಗಿ ಹೋಯಿತು. ಆದರೆ ಕೆಲ ದಿನಗಳ ನಂತರ ಅವನ ಅರಮನೆಯಲ್ಲಿ ವಿಚಿತ್ರ ಘಟನೆಗಳು ಆರಂಭವಾಗ್ತವೆ. ರಾತ್ರಿಯ ವೇಳೆ ಹೆಂಗಸಿನ ಅಳುವ ಶಬ್ದ, ಕತ್ತಲೆಯ ಹಾದಿಗಳಲ್ಲಿ ಯಾರೋ ನಡೆದಂಥ ಧ್ವನಿ. ಅವನು ನಿದ್ದೆ ಕಳೆದುಕೊಳ್ತಾನೆ. ಸಲೀಂ ಸಿಂಗ್ ಮರಣ ಹೊಂದುವ ತನಕ KULDHARA ಎಂಬ ಹೆಸರನ್ನು ಉಚ್ಚರಿಸಲಿಲ್ಲ ಎಂದು ಹಿಂದಿನ ಕಾಲದ ಜನರು ಹೇಳ್ತಾರೆ. ಶತಮಾನಗಳ ನಂತರ KULDHARA ನಗರ. ಶತಮಾನಗಳು ಕಳೆದು ಹೋಯಿತು. KULDHARA ಈಗ ಪಾಳುಪಟ್ಟಣ. ಆದರೆ ಅದರ ಬೀದಿಗಳಲ್ಲಿ ಇನ್ನೂ ಒಂದು ಅಸಹಜ ಶಾಂತಿ ಇದೆ.
ದಿನದ ಬೆಳಕಿನಲ್ಲಿ ಅದು ಸುಂದರವಾದ ಮರುಭೂಮಿಯ ದೃಶ್ಯ. ಆದರೆ ಸಾಯಂಕಾಲದ ನಂತರ ಅದು ಜೀವಂತವಾಗುತ್ತದೆ. ಅಜ್ಞಾತ ಶಬ್ದಗಳು, ಗಾಳಿಯೊಂದಿಗೆ ಅಳುವ ಧ್ವನಿಗಳು, ಕೆಲವೊಮ್ಮೆ ಹೆಂಗಸಿನ ನೆರಳು, ಹಾಗೆಯೇ ಅವಳು ನರಳುವ ಧ್ವನಿ. ಒಮ್ಮೆ ಇತ್ತೀಚಿನ ವರ್ಷಗಳಲ್ಲಿ ಒಂದು ಸಂಶೋಧನಾ ತಂಡ ಕುಲಧಾರದಲ್ಲಿ ರಾತ್ರಿ ತಂಗಿತ್ತು. ಅವರಲ್ಲಿ ಒಬ್ಬ ಅರವಿಂದ್ ರಾತ್ರಿ 12 ಗಂಟೆಗೆ ಅಜ್ಞಾತ ಹೆಜ್ಜೆಯ ಶಬ್ದ ಕೇಳ್ತಾನೆ. ಅವನು ತನ್ನ ಟಾರ್ಚನ್ನು ಬೆಳಗಿಸ್ತಾನೆ, ಆದರೆ ಯಾರೂ ಇರಲಿಲ್ಲ. ಅದೇ ವೇಳೆ ಒಂದು ಚಳಿಗಾಳಿ ಅವನ ಕಿವಿಯ ಹತ್ತಿರ ದಾಟಿ ಹೋದಂತೆ ಆಯಿತು. ಇಲ್ಲಿ ಬರುವುದಿಲ್ಲ ಎಂಬ ಶಬ್ದ. ಅರವಿಂದ್ ಮುಂದಿನ ದಿನ ಬೆಳಗ್ಗೆ ಅಸ್ವಸ್ಥನಾಗ್ತಾನೆ. ಅವನು ಹೇಳಿದ, ನಾನು ಕೀರ್ತಿಯ ಅಳುವ ಧ್ವನಿಯನ್ನು ಕೇಳಿದೆ, ಅವಳ ನೆರಳನ್ನು ನೋಡಿದೆ, ಆದರೆ ನನಗೆ ಸ್ಪಷ್ಟವಾಗಿ ಏನೂ ಗೋಚರಿಸಲಾಗಲಿಲ್ಲ ಅಂತ ಎಲ್ಲರ ಮುಂದೆ ಹೇಳ್ತಾನೆ. ಆ ವ್ಯಕ್ತಿ ನೋಡಿದಂತಹ ಕೀರ್ತಿಯ ಆತ್ಮ. ಜನಪ್ರವೃತ್ತಿಗಳ ಪ್ರಕಾರ ಕೀರ್ತಿ ತನ್ನ ಊರನ್ನು ತೊರೆಯುವ ಮುನ್ನ ದೇವರ ಮುಂದೆ ಪ್ರಾರ್ಥನೆ ಮಾಡ್ಕೊಳ್ತಾಳೆ. ಏನಂದರೆ, ದೇವರೇ ನನ್ನ ಊರನ್ನು ಕಾಪಾಡು, ಯಾರೂ ನಮ್ಮ ಗೌರವವನ್ನು ತುಳಿಯದಿರಲಿ. ಹೀಗಾಗಿ ಕೀರ್ತಿಯ ಆತ್ಮ ಕುಲಧಾರದಲ್ಲಿ ಇಂದಿಗೂ ಸಂಚರಿಸುತ್ತಿದೆ ಎಂದು ನಂಬಲಾಗುತ್ತದೆ. ರಾತ್ರಿಯ ವೇಳೆ ದೇವಾಲಯದ ಹತ್ತಿರ ಯಾರಾದರೂ ಹತ್ತಿದರೆ ಅಜ್ಞಾತ ಕೈ ಅವರ ಭುಜದ ಮೇಲೆ ಬೀಳುತ್ತದೆ. ಕೆಲವರು ಹೇಳುತ್ತಾರೆ, ಅವಳ ನೆರಳು ಚಂದ್ರನ ಬೆಳಕಿನಲ್ಲಿ ಪಾಳು ಮನೆಯ ಗೋಡೆಯ ಮೇಲೆ ಕಾಣುತ್ತದೆ. ಅವಳು ಇನ್ನೂ ತನ್ನ ಊರಿನ ರಕ್ಷಣೆಯಲ್ಲಿ ತೊಡಗಿದ್ದಾಳೆ. ಅಲ್ಲಿ ಹೋದವರನ್ನ ಅವಳು ಎಂದಿಗೂ ಕೂಡ ಜೀವಂತ ಬಿಡುವುದಿಲ್ಲ ಎಂಬ ಮಾತು ಇಂದಿಗೂ ಕೂಡ ಚಾಲ್ತಿ ಇದೆ. ಹಾಗಾದರೆ ಆ ಶಾಪ ಸತ್ಯ ಅಥವಾ ಸುಳ್ಳು ಎಂಬುದನ್ನು ನೋಡೋಣ. ವಿಜ್ಞಾನಿಗಳು ಈ ಊರಿನ ನಾಶಕ್ಕೆ ನೀರಿನ ಕೊರತೆ ಅಥವಾ ಆರ್ಥಿಕ ಕುಸಿತ ಕಾರಣ ಎಂದು ಹೇಳುತ್ತಾರೆ. ಆದರೆ ಸ್ಥಳೀಯರು ನಂಬುವ ಪ್ರಕಾರ ಇದು ಕೀರ್ತಿಯ ಶಾಪ. ಇಲ್ಲಿ ಶಾಶ್ವತವಾಗಿ ವಾಸಿಸಲು ಯತ್ನಿಸಿದ ಹಲವಾರು ಅಸಹಜ ಜನರಿಗೆ ಅಪಘಾತಗಳು ಸಂಭವವಾಗಿವೆ. ಅವರು ಒಂದು ಸಾರ್ತಿ ಜೀವಂತ ತಮ್ಮ ಮನೆಗಳಿಗೆ ವಾಪಸ್ಸಾಗಿಲ್ಲ ಎಂದು ಕೂಡ ಹೇಳ್ತಾರೆ. ಆ ರೀತಿ ಮುಂಜಾನೆ ಪ್ರಶಾಂತವಾದ ಸ್ಥಳ ರಾತ್ರಿಯ ಹೊತ್ತು ಮೌನಕ್ಕೆ ಜಾರಿ ಹಲವಾರು ಕಥೆಗಳನ್ನು ಹೇಳಲು ಪ್ರಾರಂಭಿಸುತ್ತದೆ. ಅಷ್ಟು ಭಯಾನಕ ರೀತಿಯಲ್ಲಿ ಆ ಒಂದು ಕುಲಧಾರವನ್ನು ನಾವು ನೋಡಬಹುದು. ರಾತ್ರಿಯ ಕತ್ತಲೆಯಲ್ಲೂ ಕುಲಧಾರದ ಗಾಳಿ ಒಂದಿಷ್ಟು ವಿಚಿತ್ರ ಧ್ವನಿಯನ್ನೇ ಮಾಡುತ್ತದೆ. ಕೆಲವೊಮ್ಮೆ ಅದು ಮೃದುವಾದ ನಗು, ಕೆಲವೊಮ್ಮೆ ಅದು ಅಳುವ ಶಬ್ದ. ಜನರು ಹೇಳುತ್ತಾರೆ, ಅದು ಕೀರ್ತಿಯ ಧ್ವನಿ. ನನ್ನ ಊರನ್ನು ನೆನಪಿಸಿಕೊಳ್ಳಿ, ನನ್ನ ಊರನ್ನು ನೆನಪು ಮಾಡಿಕೊಳ್ಳಿ ಎಂಬ ಕೀರ್ತಿಯ ಪ್ರತಿಧ್ವನಿ ಕೂಡ ಇವತ್ತು ಕೂಡ ಅಲ್ಲಿ ಮೊಳಗುತ್ತದೆ ಎಂದು ಹಿಂದಿನ ಕಾಲದ ಜನರು ಹೇಳ್ತಾರೆ.
ಆದರೆ ಅವತ್ತಿನ ಕಾಲದಲ್ಲಿ ಅಷ್ಟು ಭಯಾನಕವಾಗಿದ್ದ KULDHARA ಈ ದಿನ ಹೇಗಿದೆ ಎಂಬುದನ್ನು ನೋಡೋಣ. ಈ ದಿನ KULDHARA ಒಂದು ಪ್ರವಾಸಿ ತಾಣವಾಗಿದೆ. ದಿನದ ವೇಳೆಯಲ್ಲಿ ಅನೇಕರು ಇಲ್ಲಿ ಬಂದು ಪಾಳು ಕಟ್ಟಡಗಳನ್ನು ನೋಡ್ತಾರೆ. ಆದರೆ ಸೂರ್ಯಾಸ್ತದ ನಂತರ ಪ್ರವೇಶವು ನಿಷೇಧವಾಗಿರುತ್ತದೆ. ಸ್ಥಳೀಯರು ಹೇಳುವ ಪ್ರಕಾರ ಸಂಜೆಯ ನಂತರ ಅವರು ನಿದ್ರೆಗೆ ಜಾರುತ್ತದೆ ಮತ್ತು ಅದರ ಕನಸುಗಳಲ್ಲಿ ನಾವು ಇರಬಾರದು. ಮರುಭೂಮಿಯ ಗಾಳಿಯಲ್ಲಿ ಹಾದು ಹೋಗುವಾಗ ಕಿವಿಗೆ ಹತ್ತಿರದಿಂದ ಯಾರೋ ಕುಸುರಿಯಂತೆ ಹೇಳುವ ಶಬ್ದ ಕೇಳುತ್ತದೆ. ನಾವಿದ್ದೆವು, ನಾವು ಜೀವಂತವಾಗಿದ್ದೆವು, ಆದರೆ ಗೌರವದ ಬೆಲೆಗಾಗಿ ನಾವು ನಾಪತ್ತೆಯಾಗಿದ್ದೇವೆ ಎಂಬ ಪಿಸುಮಾತುಗಳು ಅಲ್ಲಿಯ ಜನರಿಗೆ ಕೇಳಿಸ್ತಾ ಇರ್ತವೆ. ಅದೇ KULDHARA, ಪ್ರೀತಿಯೋ ಗೌರವವೋ ಶಾಪವೋ ಸೇರಿದ ಮರುಭೂಮಿಯ ಕತೆ. ಮರುಭೂಮಿಯ ಬಂಗಾರದ ಮರಳಿನಲ್ಲಿ ಇಂದಿಗೂ ಕೀರ್ತಿ ಹೆಜ್ಜೆಗಳು ಅಡಗಿವೆ. ಕೆಲ ರಾತ್ರಿ ಗಾಳಿ ಬರುವಾಗ ಅವಳ ಚೂಡಿದಾರಿನ ಧ್ವನಿ ಕೇಳಬಹುದು ಎಂದು ಸ್ಥಳೀಯರು ಹೇಳುತ್ತಾರೆ. ಅದು ಭಯಾನಕವೂ ಆಗಿರಬಹುದು ಅಥವಾ ಒಂದು ನಿಷ್ಠೆಯ ನೆನಪೂ ಆಗಿರಬಹುದು. ಆತ್ಮೀಯ ಸ್ನೇಹಿತರೆ, ಕೇಳಿದ್ರಲ್ಲ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿರುವಂಥ KULDHARA ಕತೆ. ಇದು ರಾಜಸ್ಥಾನದಲ್ಲಿ ಕಂಡುಬರುವ ಅತಿ ಭಯಾನಕ ಸ್ಥಳ. ಹಲವಾರು ಪೌರಾಣಿಕ ಕಥೆಗಳನ್ನು ಹೊಂದಿರುವ ಒಂದು ನಿಗೂಢವಾದಂಥ ಸ್ಥಳ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.
ಸ್ನೇಹಿತರೆ, ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಹಿಸ್ಟಾರಿಕಲ್ ವಿಡಿಯೋ ಬೇಕಾದರೆ ಇವತ್ತೇ ನಮ್ಮ ಚಾನಲ್ AMBREESH GONDALI YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ನೋಟಿಫಿಕೇಶನ್ಗಳನ್ನ ಪಡೀತಾ ಇರಿ.